Hi, good morning, welcome back to my channel Swara Madhyama. ನಾನು ನಿಮ್ಮ ಪ್ರೀತಿಯ ಸುರಭಿ ವೆಂಕಟೇಶ್. ನಮಗೆ ತುಂಬ ಇಷ್ಟ ಆಗುವಂಥ ಹಬ್ಬ ಅಂದರೆ ನವರಾತ್ರಿ. ಏನಕ್ಕೆ ಅಂತ ನಿಮಗೆ ಸುಮಾರು ವರ್ಷ ತೋರಿಸ್ತಾನೆ ಇರ್ತೀನಿ, ನಾವು ಗೊಂಬೆಗಳನ್ನೆಲ್ಲ ಕೂರಿಸ್ತೀವಿ ಅಂತ. ಸೊ ರೆಡಿ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಇನ್ನು 2-3 ದಿನ ಇದೆ ದಸರಾಗೆ. ಮುಂಚೆನೇ ಸ್ಟಾರ್ಟ್ ಮಾಡ್ಕೊಂಡ್ರೆ ಪರವಾಗಿಲ್ಲ, ಹಿಂದಿನ ದಿನನೇ ಇಟ್ಕೊಂಡು ಮಾಡೋಷ್ಟಕ್ಕೆ ತುಂಬ ಸ್ಟ್ರೈನ್ ಆಗುತ್ತೆ, ಆಮೇಲೆ ತಲೆ ಕೆಟ್ಟೋದಾಗ ಆಗ್ಬಿಡುತ್ತೆ ಅಂದ್ಬಿಟ್ಟು ಫಸ್ಟು ಇನಿಷಿಯಲಿ ಹೇಗೆ ಸೆಟಪ್ ಮಾಡ್ಕೋಬೇಕು ಸ್ಟೆಪ್ಸ್ನ ಅನ್ನೋದನ್ನು ಯೋಚನೆ ಮಾಡ್ತಾ ಇದ್ದೀವಿ. ಇನ್ನೂ ಇಟ್ಟಿದ್ದೀವಿ ಅಷ್ಟೇ, ಏನೂ ಸೆಟಪ್ ಮಾಡಿಲ್ಲ. ಆ್ಯಂಡ್ ಈಗ ಫುಲ್ ಸುಸ್ತಾಗೋಗ್ಬಿಡ್ತು. ಗೊಂಬೆಗಳನ್ನ ಎಲ್ಲ ತೆಗ್ದಿದ್ದೀನಿ, ಅಂದರೆ ಬಾಕ್ಸ್ಗಳಲ್ಲಿದೆ. ನೀವು ನೋಡಿದ್ರೆ ಇಷ್ಟು ಇದೆ ಬಾಕ್ಸ್ಗಳು, ಈ ಕಡೆನೂ ಇದೆ, ಇವಿಷ್ಟರಲ್ಲೂ ಗೊಂಬೆಗಳನ್ನ ಇಟ್ಟಿದ್ದೀವಿ. ಗೊಂಬೆಗಳು ಇಡೋದೆಷ್ಟು ಮುಖ್ಯನೋ, ಅಂದರೆ ಡಿಸ್ಪ್ಲೇಗೆ, ಅಂದರೆ ನವರಾತ್ರಿ ಗೊಂಬೆಗಳು ಇಡೋದು ಎಷ್ಟು ಮುಖ್ಯ ಆಗುತ್ತೋ ಅದನ್ನ ಸೇಫ್ ಗಾರ್ಡ್ ಮಾಡೋದು ಅಷ್ಟೇ ಮುಖ್ಯ ಆಗುತ್ತೆ. ಯಾಕೆಂದರೆ ಇಟ್ಬಿಡೋದು ಎಲ್ಲ ಮಣ್ಣಾಗಿರೋದ್ರಿಂದ ಬೇಗ ಒಡೆದೋಗುತ್ತೆ, ಆಮೇಲೆ ಅದೇ ಥರದ್ದು ಸಿಗುತ್ತೆ ಅಂತಲೂ ಆಗಲ್ವಲ್ಲ. ಸೊ ಹಾಗಾಗಿ ಯೂಶಲಿ ನಾವು ಮಾಡೋದು, ಇದು ತುಂಬ ದಪ್ಪ ಇದೆ ಡಬ್ಬಗಳು, ತೆಳ್ಳಗಿರೋವಂಥ ಕಾರ್ಟನ್ ಬಾಕ್ಸ್ ಅಲ್ಲ ಇದು. ನೋಡಿ, ಈ ಥರ ದಪ್ಪ ಇರುತ್ತಲ್ಲ, ಇದ್ರೊಳಗಡೆ ಪೇಪರ್ ರ್ಯಾಪ್ ಮಾಡಿ ಯಾವುದು ಒಂದು ಸ್ವಲ್ಪನೂ ಹಾಳಾಗಬಾರ್ದು ಆ ಥರ ಸ್ಟೋರ್ ಮಾಡ್ತೀವಿ. ಯಾರ್ಯಾರು ನೀವುಗಳು ಅಂದರೆ ಇದೊಂದು ಹ್ಯಾಬಿಟ್ ಇದೆಯೋ ಅಥವಾ ಒಂದು ನೀವು ಅಭ್ಯಾಸ ಇಟ್ಕೊಂಡು ದಸರಾ ಗೊಂಬೆ ಎಲ್ಲ ಇಡ್ತೀರೋ, ಆದಷ್ಟು ಕ್ಲೀನಾಗೆ ಸೇಫ್ ಗಾರ್ಡ್ ಮಾಡ್ಕೊಳ್ಳೋದನ್ನು ಮಿಸ್ ಮಾಡಬೇಡಿ. ಇನ್ನೂ ಅಡುಗೆ ಮಾಡಿಲ್ಲ, ಇದಿಷ್ಟಕ್ಕೆ ಸುಸ್ತಾಗೋಗ್ಬಿಟ್ಟಿದೆ. ಇವಾಗೆಲ್ಲ ಒಂದೊಂದೇ ಡಬ್ಬಗಳನ್ನ ಓಪನ್ ಮಾಡ್ತೀನಿ. ಡೆಫಿನೆಟ್ಲಿ ನಿಮ್ಗಳಿಗೂ ಡಬ್ಬಗಳನ್ನ ತೆಗಿತೀನಲ್ಲ, ಆಗ ಗೊಂಬೆಗಳು ತೋರಿಸ್ತೀನಿ. ನನಗೆ ಮರ್ತೋಗಿದೆ ಯಾವ್ಯಾವ ಗೊಂಬೆಗಳಿದೆ ಅಂತ. ಇವಿಷ್ಟಕ್ಕೆ ಹೊಸದಾಗಿ ಆಮೇಲೆ ಇನ್ನೊಂದು ಏನು ಮಾಡಿರ್ತೀವಿ ಅಂತ ಅಂದರೆ, ಇದ್ರ ಮೇಲೆ ಬರ್ದಿದ್ದೀನಿ ನೋಡಿ, ಬ್ಯಾಂಡ್ ಸೆಟ್. ಈ ಥರ ಬರ್ದಾಗ ಏನಾಗುತ್ತೆ, ಏನೇನು ಗೊಂಬೆಗಳಿದೆ ಅನ್ನೋದು ಗೊತ್ತಾಗುತ್ತೆ. ಆಮೇಲೆ ಇಡ್ಬೇಕಾದ್ರೆ ಇದಿದೇ ಬಾಕ್ಸ್ಗಳಲ್ಲೇ ಇಡ್ತೀವಿ. ಹಾಗೆ ಸ್ಟೆಪ್ಗಳಿಗೆ ನಾನು ದುಡ್ಡು ಕೊಟ್ಟು ಬರುತ್ತಲ್ಲ ಇವಾಗೆಲ್ಲ 5 ಸ್ಟೆಪ್ಪು 7 ಸ್ಟೆಪ್ ಆ ಥರದ್ದು ಯಾವುದೂ ತರಕ್ಕೆ ಹೋಗಲ್ಲ. ನಮ್ಮಲ್ಲಿರೋ ಟೇಬಲ್ ಜೊತೆ ಈ ಬಾಕ್ಸ್ಗಳನ್ನೇ ನಾವು ಯೂಸ್ ಮಾಡ್ಕೋತೀವಿ ಸ್ಟೆಪ್ಗಳಿಗೆ. ಮತ್ತು ಹಲ್ಗೆಗಳು ಇಟ್ಕೊಂಡಿದ್ದೀನಿ, ಕೆಲವು ವುಡನ್ ಹಲ್ಗೆಗಳಿದೆ, ಅದನ್ನು ಯೂಸ್ ಮಾಡ್ಕೊಂಡು ಮಾಡ್ತೀವಿ. ನಿಮ್ಗಳಿಗೂ ಒಂದ್ಸಲ ತೋರಿಸ್ತೀನಿ ಹೇಗೆ ಮಾಡ್ತೀವಿ ಅಂತ. ಇದ್ರ ಜೊತೆ ಪ್ರತಿ ವರ್ಷ ಒಂದು ಸೆಟ್ ಗೊಂಬೆ ಆ್ಯಡ್ ಮಾಡ್ಬೇಕಾದ್ರೆ ಹೆಚ್ಚಿಸ್ಬೇಕು ಅಂತ ಹೇಳ್ತಾರೆ ಅಂತ ನಿಮಗೆ ಹಿಂದಿನ ವಿಡಿಯೋದಲ್ಲಿ ತೋರಿಸಿದ್ದೀನಿ. ಗೊಂಬೆಗಳು ತೊಗೊಂಬಂದ್ವಿ ಅಂತ. ಇವತ್ತು ಅದನ್ನು ಓಪನ್ ಮಾಡಿ ನಿಮ್ಗಳಿಗೆ ತೋರಿಸ್ತೀನಿ. ಸೊ ನನ್ನ ಜೊತೆ ನೀವುಗಳನ್ನು ನಮ್ಮ ಮನೇಲಿ ಜೋಡ್ಸೋಕ್ಕೆ ವರ್ಚುವಲ್ ಆಗಿ ನೀವುಗಳನ್ನು ಜಾಯ್ನ್ ಆಗಿ. ಎಲ್ಲ ಗೊಂಬೆಗಳನ್ನು ರೂಮಲ್ಲಿ ಮೇಲೆ ಅದಕ್ಕೆ ಸಪ್ರೇಟಾಗಿ ಒಂದು ಲಾಫ್ಟ್ ಥರ ಇದೆ, ಅಂದರೆ ಮೇಲೆ ಸ್ಟೋರ್ ಮಾಡ್ಕೋತೀವಲ್ಲ, ಅಲ್ಲಿ ಬೇರೆ ಏನು ಇಟ್ಟಿರಲ್ಲ, ಗೊಂಬೆಗಳನ್ನ ಇಟ್ಟಿರ್ತೀನಿ. ಆ್ಯಂಡ್ ನಾನೊಬ್ಬಳೇ ಅದನ್ನೆಲ್ಲ ಹತ್ತಿ ಇಳಿಸ್ಕೊಳ್ಳೋದು ತುಂಬ ಕಷ್ಟ ಆಗುತ್ತೆ. ಸೊ ಹಾಗಾಗಿ ಒಂದು ಸ್ವಲ್ಪ ಹೊತ್ತು ಯಾವಾಗ ವೆಂಕಟೇಶ್ ಫ್ರೀ ಇರ್ತಾನೋ ಆವಾಗ ಇದನ್ನೆಲ್ಲ ತೆಗೆಸ್ಕೋತೀನಿ ನಾನು. ಯಾಕೆಂದರೆ ಮೇಲೆ ಹತ್ತಿ ಭಾರ ಇರ್ತಲ್ಲ ಗೊಂಬೆಗಳದು, ಮಣ್ಣಿನ ಗೊಂಬೆಗಳು ಅಂದರೆ ಸಿಕ್ಕಾಪಟ್ಟೆ ಭಾರ, ನಿಮಗೆ ಗೊತ್ತಾಗ್ತಿದೆಯಾ? ಆ ಬಜಾಜ್ ಎಲ್ಲ ಬಾಕ್ಸ್ಗಳನ್ನೂ ನಾವು ಕ್ಲೀನಾಗೆ ಇಟ್ಕೊಂಡು ಬಿಸಾಕ್ದಂಗೆ ಎಲ್ಲರಿಗೂ ಗೊಂಬೆಗಳನ್ನ ಇಟ್ಟಿರ್ತೀನಿ. ಆ್ಯಂಡ್ ಒಬ್ಬರೇ ಮಾಡೋಕ್ಕೂ ಮನೆಯಲ್ಲಿ ಒಂದು ಇಬ್ಬರು ಮೂರು ಜನ ಸೇರ್ಕೊಂಡು ಮಾಡೋಕ್ಕೂ ಕೆಲಸಗಳು ತುಂಬ ವ್ಯತ್ಯಾಸ ಇರುತ್ತೆ. ಸೊ ಹಾಗಾಗಿ ನಾನು ವೆಂಕಟೇಶ್ ಇಬ್ಬರು ಸೇರಿ ಕೆಲಸಗಳನ್ನ ಮಾಡ್ತೀವಿ. ಆ್ಯಂಡ್ ಇಬ್ಬರು ಈ ಥರ ಕೆಲಸಗಳನ್ನ ಎಂಜಾಯ್ ಮಾಡ್ತೀವಿ.
ಏಕೆಂದರೆ ಕೆಲಸ ಮುಗಿಸ್ಕೊಂಡು ಬಂದಮೇಲೆ ಒಂದು ಸ್ವಲ್ಪ ಹೊತ್ತು ಫ್ರೀ ಆಗಿರ್ತಾನೆ. ಸೊ ಕೆಲಸ ಮುಗಿಸ್ಕೊಂಡ್ರೆ ವೆಂಕಟೇಶ್ ಹೆಂಗಿರು ಬಿಸ್ನೆಸ್ಸಲ್ಲಿ ಇರೋದ್ರಿಂದ ಸೊ ನಮಗೆ ನಮ್ಮದೇ ಆದಂಥ ಟೈಮ್ಗಳು ಸಾಕಷ್ಟೇ ಸಿಗುತ್ತೆ. ಸೊ ನಮ್ಗೆ ಏನೇನು ಬೇಕೋ ಅದನ್ನೆಲ್ಲ ಮಾಡ್ಕೊಳ್ಳೋಕ್ಕೆ ಎಲ್ಲ ಗೊಂಬೆಗಳನ್ನು ಒಂದೊಂದೇ ಎತ್ತಿಡ್ತಾ ಇದ್ದೀವಿ. ಸೊ ಒಟ್ಟಿಗೆ ಈ ಥರ ಇಟ್ಕೊಂಡಾಗ ಹಿಂದಿನ ದಿನ ರೆಡಿ ಮಾಡಬೇಕು ಅಂದರೆ ತುಂಬ ಕಷ್ಟ ಆಗುತ್ತೆ. ಆಮೇಲೆ ಎಲ್ಲೆಲ್ಲಿ ಏನೇನು ಇಡಬೇಕು ಅನ್ನೋದು ಒಬ್ಬರೇ ಮಾಡೋಕ್ಕಿಂತ ಡಿಸ್ಕಸ್ ಮಾಡಿಕೊಂಡು ಒಬ್ರನ್ನೊಬ್ರನ್ನ ರೇಗಿಸ್ಕೊಂಡು ಆ್ಯಂಡ್ ಎಲ್ಲೆಲ್ಲಿ ಏನೇನು ತೊಗೊಂಡಿದ್ವಿ ಅಂತ ಮಾತಾಡಿಕೊಂಡು ಇವೆಲ್ಲ ಮಾಡ್ತೀವಲ್ಲ, ಸಖತ್ತು ಮಜಾ ಅಂತ ನಮಗೆ ಅನಿಸುತ್ತೆ. ಸೊ ನೀವುಗಳು ಎಷ್ಟು ಜನ ಈ ಥರ ಮನೇಲಿ ಎಲ್ಲರೂ ಸೇರ್ ಮಾಡ್ತೀರಾ ಅನ್ನೋದನ್ನು ನನಗೆ ಕಾಮೆಂಟ್ ಮಾಡಿ ತಿಳಿಸಿ. ಆ್ಯಂಡ್ ಈ ಟೈಮಲ್ಲಿ ನಾವು ತುಂಬ ಮಿಸ್ ಮಾಡ್ಕೊಂಡಿದ್ದು ಅಂದರೆ ರಿಯೋನ. ಏಕೆಂದರೆ ಅವಳು ಯಾವಾಗಲೂ ಈ ಥರದ್ದೆಲ್ಲ ಓಪನ್ ಮಾಡಿದಾಗ ಪಕ್ಕ ಬಂದು ಕುತ್ಕೊಂಡ್ಬಿಟ್ಟು ಏನೋ ಒಂಥರ ಇಂಟ್ರೆಸ್ಟಿಂದ ನೋಡ್ತಾ ಕೂತಿರೋದು ಅದು. ಆ್ಯಂಡ್ ಬೇಜಾರಾಯಿತು ಅಂದರೆ ಯಾವ್ದಾರು ಒಂದು ಬಾಕ್ಸ್ನ ಎತ್ಕೊಂಡು ಹೊರ್ಟೋಗೋದು, ಅದು ಪಾಡಿಗೆ ಅದು ಕಚ್ಕೊಂಡು ಒಂದು ಅರ್ಧ ಗಂಟೆ ಅದನ್ನೆಲ್ಲ ಹಾಳು ಮಾಡಿ ಮತ್ತೆ ಬಂದು ಕೇಳೋದು ಏನಾರು ತಿನ್ನಕ್ಕೆ ಕೊಡು ಅಂತೆಲ್ಲ. ಬಟ್ ಡೆಫಿನೆಟ್ಲಿ ನಾನು ಈ ಥರ ಹಬ್ಬಗಳೆಲ್ಲ ಬಂದಾಗ ರಿಯೋನ ಸಾಕಷ್ಟೇ ಮಿಸ್ ಮಾಡ್ಕೋತೀನಿ. ಆ್ಯಂಡ್ 9 ದಿನ ಈ ಗೊಂಬೆಗಳನ್ನೆಲ್ಲ ಮೇಂಟೈನ್ ಮಾಡಬೇಕಾಗತ್ತೆ. ನಿಮ್ಗಳಿಗೆ ನಾನು ಫಸ್ಟೇ ಹೇಳ್ದಂಗೆ ನಾವು ಯಾವುದೇ ಸ್ಟೆಪ್ಪೆಲ್ಲ ವೇಸ್ಟ್ ಮಾಡೋಲ್ಲ, ಆದಷ್ಟು ಮನೇಲಿರೋ ಈ ಬಾಕ್ಸ್ಗಳನ್ನೇ ಯೂಸ್ ಮಾಡಿಕೊಂಡು ಈ ಥರ ಸ್ಟೆಪ್ಗಳೆಲ್ಲ ಮಾಡ್ತೀವಿ. ಸೊ ಎಲ್ಲ ಆದಮೇಲೆ ಯಾವ ಥರ ಬರುತ್ತೆ ಅನ್ನೋದನ್ನು ಡೆಫಿನೆಟ್ಲಿ ನಿಮ್ಗಳಿಗೂ ಮುಂದಿನ ವೀಡಿಯೋಗಳಲ್ಲಿ ತೋರಿಸ್ತೀನಿ. ತುಂಬಾ ಕೆಲಸ ಇದೆ ಇನ್ನು ಮಾಡೋಕ್ಕೆ. ಸೊ ಮಾಡಿದ್ದಾದಮೇಲೆ ನೆಕ್ಸ್ಟ್ ಡೇ ಯಾವ ಥರ ರೆಡಿ ಆಗುತ್ತೆ ಅನ್ನೋದು ಡೆಫಿನೆಟ್ಲಿ ನಿಮ್ಗಳಿಗೂ ನನ್ನ ವೀಡಿಯೋನಲ್ಲಿ ಶೇರ್ ಮಾಡ್ತೀನಿ. ಸೊ ಎಲ್ಲ ಡಬ್ಬಗಳು ತೆಗೆದಿದ್ದಾದಮೇಲೆ ಆಲ್ಮೋಸ್ಟ್ ಇಷ್ಟು ಗೊಂಬೆಗಳಿದೆ ನಮ್ಮ ಮನೇಲಿ. ನಿಮಗೆ ಈ ಥರ ನೋಡಿದಾಗ ಸುಮ್ಮನೆ ಇಟ್ಟಿದ್ದೀನಿ ಅಂತ ಅನಿಸುತ್ತೆ. ಏನಿಲ್ಲ ಅಂದರೂ ಒಂದು 9ರಿಂದ 10 ಸ್ಟೆಪ್ನಲ್ಲಿ ಆರಾಮಾಗಿ ಈ ಗೊಂಬೆಗಳನ್ನ ಕೂಡಿಸ್ಕೋಬೋದು. ಇಷ್ಟೆಲ್ಲ ಆದಮೇಲೆ ಮಧ್ಯಾಹ್ನಕ್ಕೆ ಅಂತ ಹಾಗಲಕಾಯಿ ಇತ್ತು, ಹಾಗಲಕಾಯಿ ಫ್ರೈ ಮಾಡೋಣ ಅಂತ ಪ್ಲ್ಯಾನ್ ಮಾಡಿಕೊಂಡೆ. ಹಾಗಲಕಾಯಿ ಕಹಿ ಇರುತ್ತೆ ಅಂತ ತುಂಬ ಜನಕ್ಕೆ ಸೇರಲ್ಲ, ಬಟ್ ಇದನ್ನು ಮಾಡಿಕೊಂಡು ತಿಂದು ಟ್ರೈ ಮಾಡಿ ನೋಡಿ, ದಿನ ಇದನ್ನು ಮಾಡ್ಕೋಬೇಕು ಅಂತ ಅನ್ಸುತ್ತೆ. ಸೊ ಮಾಡೋದು ತುಂಬಾ ಈಸಿ. ಒಂದು ಮಿಕ್ಸಿಂಗ್ ಬೌಲ್ಗೆ ಎಣ್ಣೆ ಹಾಕ್ಕೊಂಡಿದ್ದೀನಿ, ಒಂದು 2ರಿಂದ 3 ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು ಇದಕ್ಕೆ ಫಸ್ಟ್ ಹಾಕೋತಿರೋದು ಅಚ್ಚ ಖಾರದ ಪುಡಿ. ಖಾರ ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಳಿ, ಯಾಕೆಂದರೆ ಉಪ್ಪು ಖಾರ ಇದ್ದಷ್ಟು ಕಹಿ ಸ್ವಲ್ಪ ಮುಚ್ಚುತ್ತೆ ಅಂತ ಅಷ್ಟೇ. ಇದಾದಮೇಲೆ ಸ್ವಲ್ಪ ಜೀರಿಗೆ ಪುಡಿ, ಜೀರಿಗೆ ಪುಡಿ ಆದಮೇಲೆ ಸ್ವಲ್ಪ ಸ್ವಲ್ಪ ಕೊತ್ತಂಬರಿ ಬೀಜದ ಪುಡಿನೂ ಹಾಕೋತಾ ಇದ್ದೀನಿ. ಇದ್ರ ಜೊತೆ ನಿಮಗೆ ಬೇಕಿದ್ದರೆ ಕಸೂರಿ ಮೇಥಿನೂ ಹಾಕೋಬೋದು. ಇದು ಗಾರ್ಲಿಕ್ ಮತ್ತು ಜಿಂಜರ್ ಪೌಡರ್ನ ಹಾಕೋತಾ ಇದ್ದೀನಿ. ಇಲ್ಲ ನೀವು ಜಿಂಜರ್ ಗಾರ್ಲಿಕ್ ಪೇಸ್ಟ್ನ ಹಾಕೋತೀರಾ ಅಂದರೆ ಅದನ್ನು ಸಹ ಹಾಕೋಬೋದು, ಬಟ್ ಅದು ಮಧ್ಯೆ ಮಧ್ಯೆ ಸಿಗುತ್ತೆ ಅಂತ ನಾವು ಅದನ್ನು ಯೂಸ್ ಮಾಡಲ್ಲ. ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕಿ ಕೈನ ಕ್ಲೀನಾಗಿ ತೊಳ್ಕೊಂಡು ಆದಷ್ಟು ಕೈಯಲ್ಲೇ ಮಿಕ್ಸ್ ಮಾಡೋದು ಒಳ್ಳೆಯದು. ಸ್ಪೂನಲ್ಲಾದರೆ ಕ್ಲೀನಾಗಿ ಎಲ್ಲ ಕಡೆ ಮೆತ್ಕೊಳ್ಳಲ್ಲ ಅದು. ಆಮೇಲೆ ಹಾಗಲಕಾಯಿನ ಈ ಥರ ರೌಂಡ್ ರೌಂಡಾಗಿ ಕಟ್ ಮಾಡಿಟ್ಟಿನಿ, ಒಳಗಡೆ ಬೀಜ ತೆಕ್ಕೊಂಬಿಟ್ಟಿನಿ. ಆ್ಯಂಡ್ ಇದನ್ನು ಯಾವುದೇ ಕಾರಣಕ್ಕೂ ನೆನೆಸಿ ಕಹಿ ತೆಗೆಯೋದು ಅವೆಲ್ಲ ಏನೂ ಮಾಡಲ್ಲ.
ಜಸ್ಟ್ ಕಟ್ ಮಾಡಿಕೊಂಡು ಫಸ್ಟು ರೆಡಿ ಮಾಡ್ಕೊಂಡಂಥ ಮಿಕ್ಸರ್ ಹಾಕಿ ಕ್ಲೀನಾಗಿ ಇದನ್ನು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಅಂದರೆ ಹಾಗಲಕಾಯಿಗೆ ಕಂಪ್ಲೀಟಾಗಿ ಆ ಖಾರ ಉಪ್ಪು ಎಲ್ಲ ಕೋಟ್ ಆಗಬೇಕು. ಒಂದು 5 ನಿಮಿಷ ಇದನ್ನು ಹಾಗೆ ಬಿಟ್ಬಿಡಿ. ಇದಾದಮೇಲೆ 1 ಅಥವಾ 2 ಸ್ಪೂನಷ್ಟು ಕಡಲೆ ಹಿಟ್ಟನ್ನ ತೊಗೊಂಡು ಕಡಲೆ ಹಿಟ್ಟನ್ನ ಸ್ಪ್ರಿಂಕಲ್ ಮಾಡಿ, ನಿಮಗೆ ಗೊತ್ತಾಗ್ತಿದೆಯಾ ಕ್ಲೀನಾಗಿ ಮೆತ್ಕೊಂಡಿದೆ. ಕಡಲೆ ಹಿಟ್ಟನ್ನ ಸ್ಪ್ರಿಂಕಲ್ ಮಾಡಿ ಮತ್ತೆ ಅದನ್ನು ಮ್ಯಾರಿನೇಟ್ ಮಾಡ್ತಾಯಿದ್ದೀನಿ. ಇದಕ್ಕೆ ಬೇರೆ ಏನೇನು ಹಿಟ್ಟೆಲ್ಲ ಏನು ನೆಸೆಸಿಟಿ ಇರಲ್ಲ. ಕಡಲೆ ಹಿಟ್ಟು ಕೋಟಾದರೆ ಮೇಲೆ ಕ್ರಿಸ್ಪಾಗಿರುತ್ತೆ ಅನ್ನೋ ಒಂದು ಐಡಿಯಾ ಅಷ್ಟೇ. ಮ್ಯಾರಿನೇಟ್ ಆಗಿದ್ದಾದಮೇಲೆ ಒಂದು ನಾರ್ಮಲ್ ತವಾ ಇರುತ್ತಲ್ಲ, ದೋಸೆ ಮಾಡೋ ತವಾಕ್ಕೆ ಒಂದು 2ರಿಂದ 3 ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು ಇದನ್ನು ಫ್ರೈ ಮಾಡ್ತಾಯಿನಿ. ಅಂದರೆ ಡೀಪ್ ಫ್ರೈ ಅಲ್ಲ, ಸುಮ್ಮನೆ ದೋಸೆ ಎಲ್ಲ ಹೆಂಗೆ ಮಾಡ್ತೀವೋ ಆ ಥರ ಅಷ್ಟೇ. ಎರಡು ಸೈಡ್ ಇದನ್ನು ಬೇಯಿಸ್ಕೊಳ್ಳೋದು, ಕ್ರಿಸ್ಪಾಗಿ ಆಗುತ್ತೆ. ಸ್ವಲ್ಪ ಡಾರ್ಕ್ ಕಲರ್ ಆದಾಗ ನೀವು ಇದನ್ನು ತವಾಯಿಂದ ತೆಗೆದ್ಬಿಟ್ಟು ತಿನ್ಬೋದು. ಎಣ್ಣೆ ತುಂಬ ಕಮ್ಮಿ ಹಿಡಿಯುತ್ತೆ ನೋಡಿ, ಈ ಥರ ರೆಡಿ ಆಗುತ್ತೆ. ಸಂಜೆ ಹೊತ್ತು ಸ್ನ್ಯಾಕ್ಸ್ಗಾಗಿರ್ಬೋದು ಅಥವಾ ಮಧ್ಯಾಹ್ನ ಊಟದ ಜೊತೆ ಸಾರು ಹುಳಿಗೆ ಬಾಡಿಸ್ಕೊಳ್ಳೋಕ್ಕೆ ತುಂಬಾ ಚೆನ್ನಾಗಿರುತ್ತೆ.